ಏನ್ ಪಾಪ ಮಾಡಿದ್ರು ರಾಧಾಕೃಷ್ಣ, ಬ್ಯಾರೆದವ ಮದುವೆನೋ ಆರಾಧೇನ. ಏನ್ ಪಾಪ ಮಾಡಿದ್ರು ರಾಧಾಕೃಷ್ಣ, ಬ್ಯಾರೆದವ ಮದುವೆನೋ ಆರಾಧೇನ. ದೇವಾನು ದೇವತೆಗಳೇ ದೂರಾದರು, ನಾವೆಲ್ಲಿ ಉಳಿಯಬೇಕು ಮಾನವರು. ಕಲಿಯುಗದ ರಾಧೇನ ನಾನು ಕಳ್ಕೊಂಡ ಕುಂತೇನ, ಕಲಿಯುಗದ ರಾಧೇನ ನಾನು ಕಳ್ಕೊಂಡ ಕುಂತೇನ. ಏನು ಪಾಪ ಮಾಡಿದ್ರು ರಾಧಾಕೃಷ್ಣ, ಬ್ಯಾರೆದವ ಮದುವೆನು ಆರಾಧೇನ. ಅಬಾ ಬಾ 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 ಬಾ, ಆಗ್ಬಾರ್ದ್ರಿ ಅಪ್ಪ, ಆಗಬಾರ್ದು. ಏಳೇಳು ಜನ್ಮಕ್ಕೂ ಗ್ರಾಮ ಪಂಚಾಯತಿ ಮೆಂಬರ್ ಆಗ ಅಲ್ರಿ. ಗ್ರಾಮ ಪಂಚಾಯತಿ ಮೆಂಬರ್ ಆಗಿನ 3 ತಿಂಗಳಾಗಿಲ್ಲ, ಆಗಳಕ್ಕೆ ಪಾಡ್ ಮುತ್ಯನ್ ಜಾತ್ರೆ ಬಂತು. ಜಾತ್ರೆಗೆ ಹಿರಿಯರ ಪಟ್ಟಿ ಕೇಳಿದ್ರು, ಅಲ್ಲಿ ಕೊಟ್ಟೆ. ಈ ಕಡೆ ಕಬಡ್ಡಿ ಇಟ್ಟಾರಂದ್ರು ಅಲ್ಲಿ ಕೊಟ್ಟೆ. ಈ ಕಡೆ ಟಗರಿ ಮರದ ಇಟ್ಟಾರಂದ್ರು ಅಲ್ಲಿ ಕೊಟ್ಟೆ. ಚಂಜಿ ಮುಂದೆ ಕಲ್ಲೆತ್ತು ಚೀಲ ಎತ್ತಂದ್ರು ಅದಕ್ಕೂ ಕೊಟ್ಟೆ. ಲಾಸ್ಟಿಗೆ ನಮ್ಮಂತೆಲ್ಲ ಹುಡುಗರು ಕುಡಿಕೆ ನಾಟಕ ಕಲ್ತಾರಂದ್ರು, ಅವ್ರಿಗೆ ಕೊಟ್ಟೆ. ಪಂಚಾಯತಿ ಸೇರಿ ಇನ್ನ 20 ಪೈಸೆ ಗಳಿಕೆ ಆಗಿಲ್ಲ, ಆಗಳಕ್ಕೆ 20,000 ಡೂಬ್ಗಯ. ನಡಿ, ಎಲ್ಲಿ ಹೋದು ಅಂದ್ರೆ ಅಲ್ಲೇ ಚಾಂಜಿ ಮುಂದೆ ದೊರ್ಕೊಂಡ್ ಗುಡಿ ಮುಂದ ಹೋದ್ ನೋಡು. ಅದೆಲ್ಲ ಹೋಗೋಲಕ್ ಬಿಡ್ರಿ, ದೇವ್ರಿಗೆ ಕೊಟ್ಟಿದ್ದ ಎತ್ತತ್ತ, ನಾವು ಮಾಡಿದ್ ಬಿತ್ತತ್ತ. ಅಲ್ಲ, ಊರನ್ ಮಂದಿ ಏನು ಮಾಡಿದ್ರ ಸುಮ್ಮಿರ್ತಾರ. ಬಡಬಗರಿಗೆ ಮನೆ ಹಾಕಿಸ್ಕೊಟ್ರ ಹಾಕಿಸ್ಕೊಟ್ರು ಬೈತಾರ, ಹಾಕಿಸ್ಕೊಡ್ಲಿಕ್ಕೂ ಬೈತಾರ. ಹಾ, ಹಾಕ್ಸ್ಯಾನ ಹಾಕ್ಸ್ಯಾನ ಮಣಿ, ತಮ್ಮ ತಮ್ಮ ಬೇಕಾದವ್ರಿಗೆ ಹಾಕ್ಸ್ಯಾನ ನೋಡಲ್ಲಿ, ಚಲೋ ಚಲೋ ಮಣಿ ಹಿಂಗಂತಾರ. ಹೋಲಿ ಬ್ಯಾಡ ಅಂತೇಳಿ ಊರ್ ತುಂಬಾ ಚಂದ ಇರ್ಲಿ ಅಂತೇಳಿ CC road ಮಾಡ್ಸೀನ್ರಿ. ಕಮ್ಮಗ ರೋಡ್ ಮಾಡ್ಸಿದ್ರು, ಹಾ ಮಾಡ್ಸ್ಯಾನ. ಅಲ್ಲಿ ತಮ್ಮ ಬೀಗರ ಬಿಜ್ಜಿ ಮನಿ ಮುಂದೆ ಮಾಡ್ಸ್ಯಾನ ನೋಡಲ್ಲಿ ರೋಡ್ ಕಮ್ಮ ಮಣಿ CC road. ನಮ್ಮ ಮನಿ ಮುಂದೆ ನೋಡಿ ತ್ಯಾಕ್ ಬಿದ್ದಾವ್, ಚರಂಡ್ಯಾಗ ನಾಲ್ಕು ಕೆಂಪ್ ಬಿದ್ದಾವ್ ನೋಡವ ಹಳ್ಳಿ, ಅದಕ್ಕೂ ಬೈತಾರ. ಯಾಕೆ ಇರೋಲಕ್ ಬಿಡ್ರಿ, ಬೇದ್ರ ಬೈಲಕ್ ಅಂತೇಳಿ ಮನಿಗೆ ಒಂದೊಂದು ನಳ ಕೊಟ್ಟು ಕುಡಿಯಾಕ ನೀರು ಬಿಟ್ಟು, ಹಾ ಕುಂದ್ರಸ್ಯಾನ ನಳ. ನಮ್ಮ ಮನಿ ಮುಂದೆ ನೋಡಿ ನಳ ಮೂರ್ 3 ತಿಂಗಳಾತು, ನೋಡಾರ್ದಿಕ್ಕಿಲ್ಲ. ಅವ್ರು ಬೇಕಾದ್ರ ಮನಿ ಮುಂದೆ ನೋಡ್ರಿ ಕೆಬ್ಬು ನಳ ಕುಂದ್ರಸ್ಯಾನ, ಅದಕ್ಕೂ ಬೈತಾರೆ. ಏನು ಬೇಸ್ಕೊಳಿದ್ರಿ ಮಂದಿ ಕಡೆ, ಬೇಸ್ಕೊಂಡು ಬೇಸ್ಕೊಂಡು ಸಾಕಾಯ್ತು. ಹಾಳಾಗಿ ಹೋಲಿ ಬಿಡ್ರಿ, ಏನಾಗೋದೈತಿ? 5 ವರ್ಷ ಮೆಂಬರ್ ಕೇತಿ, 5 ವರ್ಷದಾಗ ಎಟ್ಟು ಬರ್ತಲ್ಲ ಅಟ್ ಗಳಿಕೆ ಮಾಡ್ಕೊಂಡು ನಾನು ಬೀಗರಿಗೆ ಬಿಜ್ಜರಿಗೆ ಮಾಡ್ಕೊಂಡು ಕಾಪಾಡ್ಕೊತ ನಡೆ ಹೋಗಲಕ್ಕ.
ಬಂದ್ರ ಮಾಮ ನಾ ಬುಲೆಟ್ ಗಾಡಿ.
<laughs>
ಮಾವ.
ಹಾದಿ ಬೀದಿ ತಿರುಗಡತೇನ ನಿನ್ನ ಫೋಟೋ ಇಟ್ಟುಕೊಂಡ, ಹಾದಿ ಬೀದಿ ತಿರುಗಡತೇನ ನಿನ್ನ ಫೋಟೋ ಇಟ್ಟುಕೊಂಡ, ಅವ್ವ ಅಪ್ಪ ಬರತರ ಗೆಳತಿ ಹೋಗಲಾಕ ಕರ್ಕೊಂಡ, ಅವ್ವ ಅಪ್ಪ ಬರತರ ಗೆಳತಿ ಹೋಗಲಾಕ ಕರ್ಕೊಂಡ. ಹಾದಿ ಬೀದಿ ತಿರುಗಡತೇನ ನಿನ್ನ ಫೋಟೋ ಇಟ್ಟುಕೊಂಡ, ಹಾದಿ ಬೀದಿ ತಿರುಗಡತೇನ ನಿನ್ನ ಫೋಟೋ ಇಟ್ಟುಕೊಂಡ, ಅವ್ವ ಅಪ್ಪ ಬರತರ ಗೆಳತಿ ಹೋಗಲಾಕ ಕರ್ಕೊಂಡ, ಅವ್ವ ಅಪ್ಪ ಬರತರ ಗೆಳತಿ ಹೋಗಲಾಕ ಕರ್ಕೊಂಡ.
ಹತ್ತಿ ಚೀಟಿ ಪ್ಲಾಟ ಹೋಗುವಾಗ ಮಾಡೋದು ನೀಟಾಟ.
ಕೊಂಡಂಗಿದ್ರಿ
ಹತ್ತಿ ಚೀಟಿ ಪ್ಲಾಟ ಹೋಗುವಾಗ ಮಾಡೋದು ನೀಟಾಟ. ಕಲಿಸಿ ಪಾಠ ನಿಮ್ಮವ್ವ ಮಾಡಿದಳ ನನ್ನ ಆಟ. ಕಲಿಸಿ ಪಾಠ ನಿಮ್ಮವ್ವ ಮಾಡಿದಳ ನನ್ನ ಆಟ.
ತಂಡಿ ಹವದಾಗ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ, ತಂಡಿ ತಂಡಿ ಹವದಾಗ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ, ಅರೆ ಹುಡುಗರ ಮುದುಕರಿಗೆಲ್ಲ ಇಟ್ಟಿದಿ ಟೆನ್ಷನ್ನ.
ಹಂಗಲ್ಲ, ಟೊಂಟಿ ಟೊಂಟಿ ಬಿಸಿಗೆಟ್ಟ ಆನಿವತ್ತಲ್ಲ ನೀ ಆಟ ಆಡಬ್ಯಾಡ, ಬೇಕಾದ ನೀ ಆನಿವತ್ತಲ್ಲ ನೀ ಆಟ ಆಡಬ್ಯಾಡ, ಬೇಕಾದ ನೀ.
ಹೆಂಗ ಹಂಗಲ್ಲದ ನೀವೆಲ್ಲ ಹೊಸ ಟ್ರೆಂಡ್ ಮಾಡಿದ್ರು ಎಷ್ಟೊತ್ತಿದ್ರು ಹಿಂಡಿ ಕುಟ್ಟು ಹಾರಿ ಬುಡಕ ತಳರ ನೆಕ್ ಕೊಡ್ತ ಹಾರಿ ನಿಕ್ಕಂಗ.
ಹಾ, ಅಂದ್ರ ಎಷ್ಟೊತ್ತಿದ್ರ ಗದಮಾಕ ಹೋಗವ.
ಮವ ನಿನ್ನ ಮಗಳದಿ ಬಾರಿ ಪೀಸ ನೋಡಾಕ ಬಂದಾಗಿತ್ತು ಸಣ್ಣ ಕೂಸ, ಮವ ನಿನ್ನ ಮಗಳದಿ ಬಾರಿ ಪೀಸ ನೋಡಾಕ ಬಂದಾಗಿತ್ತು ಸಣ್ಣ ಕೂಸ, ಏನ ಕೊಡತೀವಿ ವಾರಿ ಫಲವತ್ತ ಎತ್ತಲೆನ ಬ್ಯಾಡ ಕಟಿಯಲೆನ ಸಿಕ್ಕ, ಎತ್ತಲೆನ ಬ್ಯಾಡ ಕಟಿಯಲೆನ ಸಿಕ್ಕ.
ಯಾದಿ ಮೇಲೆ ಶಾಂತಿ ಹುಡುಗಿಲ ಮಾಡ್ಯಾರ ಮದುವೆ, ಯಾದಿ ಮೇಲೆ ಶಾಂತಿ ಹುಡುಗಿಲ ಮಾಡ್ಯಾರ ಮದುವೆ. ಎಡಕಾಲ ಇಟ್ಟ ಹೋದೆ ಎಡಕಾಲ ಇಟ್ಟ ಹೋದೆ ಕೂಡ ಹೋಗ.
ಎಲ್ಲಿಗೆ ಸುಣ್ಣ ಬೇಡಿ ಅವ್ರ ಮುತ್ತನ ಜಾತ್ರೆಯಾಗ, ಎಲ್ಲಿಗೆ ಸುಣ್ಣ ಬೇಡಿ ಅವ್ರ ಮುತ್ತನ ಜಾತ್ರೆಯಾಗ, ಓಣ್ಯಾಗ ಅಳತಿದ್ದಿ ಮೂರೊತ್ತ ರಾತ್ರಿಯಾಗ, ಓಣ್ಯಾಗ ಅಳತಿದ್ದಿ ಮೂರೊತ್ತ ರಾತ್ರಿಯಾಗ.
ನಡುವೂರಾಗ
ನಾ ಮೆಂಬರ ನೀ ನನ್ನ ಲವ್ವರ, ನಾ ಮೆಂಬರ ನೀ ನನ್ನ ಲವ್ವರ, ಅಗ ಬೇಡ ದೂರ, ಅಗ ಬೇಡ ದೂರ, ಅಗ ಬೇಡ ದೂರ, ಅಗ ಬೇಡ ದೂರ.
ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಎನಗಿಂದ ನಡೆದವ ಕೂದಲ, ಕರಸಿಡಿಂದರ ಗೆಳತಿ ತೊಳೆದನ ಇವನ ಮನಿಯ ಬಾಗಿಲ. ಇದ್ದಂಗ ನನ್ನ ಹುಡುಗ ನಿನಪಿಗೆ ಬರತಾನ, ಒಮ್ಮಿನೊಳ ಎಂದರೆ ನನ್ನ ಕೈಯಾಗಿ ಕರೆದಾನ. ವಾಟಿಕ ಶಾಂಪೂ, ಕ್ಲಿನಿಕ ಶಾಂಪೂ, ಕ್ಲಿನಿಕ ಶಾಂಪೂ ಹಚ್ಚಿ ತೊಳೆದನ ನಿನಗಿಂದ ನಡೆದವ ಕೂದಲ, ನಿನಗಿಂದ ನಡೆದವ ಕೂದಲ. ಯವ್ವ, ಇದ್ರ ಏನ ಎತ್ಲಿ ನಿನ್ನ ಕುಡಿಯಾಗ ಇಟ್ಕೊಂಡು ಬರ್ಲಿ, ಉಗಿದು ಬಂದು ಉಗ್ಗಿ ಉಣ್ಲಿ, ಗೋಡೆ ಕುಂದ್ರಿಸಿ ಊಟ ಪಲ್ಯ ಸ್ಥಿತಿ ಕಡೆ ಸಿಂಗಾರ ಮಾಡ್ಲಿ. ಇದ್ರ ಚೊಂದ ಚೋಳ ಬಿಡಿ, ಇದ್ರ ಉಡ್ದಾರ ಗೊಪ್ಪ ತುಂಬಲಿ, ಕಣ್ಣ ಖಾರ ತುಂಬಲಿ, ಇದ್ರ ಮೂಗ್ನಾಗ ಊಟ ಬಡಿಲಿ. ಹೊಡಿತು ಯವ್ವ.
ಯಾರ್
ನನ್ನ ಬುಟ್ಟಿ ತಳನ ಹೊಡಿತು.
ಯಾರು ಎಲ್ಲಿ ಬೇಪೆಟ್ ಮಾಡಿ ಕುಣಸು ಮುರಿತ ಯವ್ವ ಬಟ್, ನನ್ನ ಬಟ್ ಮುರಿತ ನಟ್ಪರ್ಕಿಂದ ಮುರಿದಳಿಕಿನಿ ಹೆಣ ಎತ್ತಲಿ.
ಲೇ ನೀನವ ಬುರ್ಲಿ.
ಯಾಕೆ?
ಕೌಜಗತಿ ನೋಡ್ಲೆ ಸೇಮ್.
ಹೇಳ ಪಂಜುರ್ಲಿ.
ಕಣ್ಣರ ಕಾಂತವೇನಿಲ್ಲ ನಿನಗೆ. ಎದುರಿಗೆ ಬರು ಈ ಬಾದಾಮಿ ಪೂರಿ ನಿನ್ನ ಕಣ್ಣಿಗೆ ಕಾಣಿಸಲ್ಲ.
ಏಯ್.
ಬಾಲೇ, ನಿನ್ನ ತಿಂಡ ರೇಟ್ ಐತ್ ನೋಡ್ತೀನಿ ಇವತ್ತು.
ಅಲ್ಲ, ತಿಂಡಿ ತಿಂಡಿ ನೋಡೋರು ಭಾಳ ಮಂದಿ ಹೋಗ್ಯಾರ.
ನಾಳೆ ಐತಿ ಬಾ ನಿಂದ.
ಇಲ್ಲೇ. ಅಯ್ಯೋ, ಹಿಂಗ್ ನಾಳೆ ನಾಳೆ ಭಾಳ ಮಂದಿ ಹೋಗ್ಯಾರ.
ಏಯ್ ಗಜಮ ಮಾರವಣ.
ಅಲ್ಲ. ನೋಡಲ್ಲಿ.
11 ತಿಂಗಳನ್ನ ಗಜಮನ ಆಗೈತಿ. ಶ್ರಾವಣ ಐತಿ, ಒಂದು ತಿಂಗಳ ಭಜನ ಮಾಡ್ರಿ ನಿಮ್ಮವ್ರ.
ಹಾ, ಬರೋಬ್ಬರಿ ಹೇಳಿದ್ ನೀ. ಭಜನಾ ಅಂದಿ, ಅವ್ರ ಗಜಮ ಅಂತಾರ.
ಬ್ಯಾಡ, ಶ್ರಾವಣ ಐತಿ, ತೂಶಿಗೋ.
ನೀ ಯಾವ ಎಲೆ ಬುಟ್ಟಿ ಹೊತ್ತು ಬರೋ ಬಟ್ಟಲ್ ಮಾರಿ ಹೆಣ್ಣ.
ಒಂದ ಭಜನ ಭಜನ ಮಾಡ್ರಿ.
ಅಲ್ಲ, ಬಿಳಿ ಅಂಗಿ ಹಾಕೊಂಡ್ರು ಮುಂದೆ ಬರೋ ಬಹುದೂರ್ ನಿನ್ನ ಕಣ್ಣಿಗೆ ಕಾಣಲಿಲ್ಲ.
ಯವ್ವ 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 ಯವ್ವ, ಕಾದಿ ತೊಟ್ಟ ಹಾದಿ ಹಿಡಿದು ತೋಳೆರಿಸಿ ಬರು ಗಣ ಮಗನ. ಯಾಕಲೇ ಊರಾಗ ಮೆಂಬರ್ದಿ ಅಂತೇಳಿ ಬಾಳ ಬಾಳ ಮಾತಾಡಕತ್ತಿಯಲ್ಲ, ಏನ ದೊಡ್ಡ ದೊಡ್ಡ ಮಾತು?
ಅಲ್ಲ, ಇನ್ನೊಂದು ಸ್ವಲ್ಪ ತಳಗ್ ಹೊಡಿಬೇಡ, ಡೇಂಜರ್ ಆಕೈತಿ.
ಏ ಟಾಂಕೆ ಡೀಲ್ ಆಗತ್ತ, ನಿಂಗೇನು ಗೊತ್ತೈತಿ?
ಟಾಂಕೆ ಡೀಲ್ ಆಗಿ ನಟ್ ಲೂಸ್ ಆಗಿ ಆಯಿಲ್ ಸೋರಿತಂದ್ರೆ ವರ್ಷ ಯಾರು ಅದನ್ನ? ಮೊದಲ ಮಳಿ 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 ಸೀಸನ್.
ಆಕ್ಚುಲಿ ಇದು ಚೆನ್ನಾಗಿರೋದು. ಇದು ನಮ್ಮ ದೇಶ, ಇದು ನಮ್ಮ ಜನ. ಇಂಥ ಜನ ಎಲ್ಲಿ ಸಿಗ್ತಾರೆ? ಹೊಡ್ರಿ ಚಪ್ಪಾಳೆ.
ಬರ್ರಿ ಕಾಲ್ ಬರ್ಲೆ ಚಪ್ಪಾಳೆ ನಾನು ಅಲ್ಲ, ನಾ ಅಡಿಗೆ ಮಾಡು ಬಟ್ಟಲು ಮಾಡಿ ಅಣ್ಣ. ಆ ನಾ ಈ ಊರ್ ಮೆಂಬರ್ ಅಟ್ಟ ಅಲ್ಲ, ಮುಂದೆ ಈ ಗ್ರಾಮ ಪಂಚಾಯತಿಗೆ ಅಧ್ಯಕ್ಷ ಆಗೋದಿನಿ.
ನಾ ಯಾರ ಮದಿ?
ಹೆಣ್ಮಗಳಂತ ತಿಳ್ಕೊಂಡವ, ತಪ್ಪಿದ್ರೆ ಚಪ್ಪಲಿ ಹೊಡಿ.
ಇವ ಯಾರ್ಲೇ? ಯಾರ್ಯಾರು ಬರ್ತಾರೆ ಈ ಸ್ಟೇಜ್ನ್ಯಾಗ?
ಮೂರು ಬಿಟ್ಟಾವ.
ಏಯ್, ನಾ ಯಾರಂತ ತಿಳಿದಿ? ನಾನು ಈ ಊರಾಗ ತಾಲೂಕು ಪಂಚಾಯತಿ ಅಲ್ಲ, ಪಂಚಾಯತಿ ಅಧ್ಯಕ್ಷನ ಮಗಳ ನಾ ಅದಿ.
ಯಾರ್ಯವ ನೀವ? ಅವ ತಾಲೂಕ್ ಪಂಚಾಯತಿ ನಿಮ್ಮ ಅಪ್ಪ ಇದ್ನಲ್ಲ, ಮಾಜಿ ಅವ, ಹಾಲಿ ಅಲ್ಲ. ಈಗ ಏನಿದ್ರು ಈ ರವಿ ಪ್ರೆಸೆಂಟ್ ಮಾಜಿ, ಪ್ರೆಸೆಂಟ್ ಮೆಂಬರ್ ಅದನ, ಮಾಜಿ ಅಲ್ಲ.
ದೋಸ್ತ, ನೀ ಹಾಲೇ ಇದ್ರು ನಿನ್ನ ಕೆಲಸ ಎಲ್ಲ ಬರೇ ಖಾಲಿ. ಆದ್ರೆ ನಮ್ಮಪ್ಪ ಮಾಡೋ ಕೆಲಸ ಏನೈತಲ್ಲ, ಸುಂದರವಾದ ಹೆಣ್ಣಿಗೆ ಮಾಡಿಸಿಟ್ಟ ಬಂಗಾರದ ವಾಲಿ ವಾಲಿ ಇದ್ದಂಗೆ.
ಹಾ ಹಾ, ವಾಲಿ ಮಾಡಿಸಿಟ್ಟ ತಮ್ಮ ನಿಮ್ಮ ಮನೆಯಿಂದ ಗಂಟು ಖರ್ಚು ಮಾಡಿ ಮಾಡಿಸಿಟ್ಟಲ್ಲ. ಏ ಮತ್ ಹೊರ್ತ್ ನೋಡಿ ನೋಡ, ನಮ್ಮ ಅಮ್ಮ ಹೋಗೋ ಮುಂದೆ ನನಗೆ ಕಿಕ್ ಬಾಕ್ಸಿಂಗ್ ಕಲ್ಸ್ಯಾಳ.
ಮೈದನ
ಹಾಗ ಅರೆ ಹಂಗ್ಯಾಕೆ ಹೇಸ್ಕೊಂಡಂಗೆ ಮಾಡ್ತೀನಿ? ಮಾಡಿದ ನಿಮ್ಮ ಅಪ್ಪ ಮಾಡಿದ ಕೆಲಸ ಐತಿ ಮಣ್ಣಗಂಡ ಖಾಲಿ.
ಏ ಕೇಳ್ತೇನ.
ಅಲ್ಲಿ ನಿಮ್ಮ ಅಪ್ಪ ಮಾಡಿದ ಕೆಲಸದ ಮೇಲೆ ಸಣ್ಣ ಹುಡುಗ ಕುಟ್ರಿ ಇಟ್ಟು ಬೆಳೆದ ನಿಂತ ಮುಳ್ಕಂಟಿ ಜಾಲಿ. ಸುಮ್ಮ ನಾನು ನೋಡಿ ಒಂದು ಹಾಳ ಹಾಡ ಸುವಲಾಲಿ
ಓಯ್ ರುಕೋ ಜರಾ, ಸಬರ್ ಕರೋ, ಫುರ್ಸತ್ ನಹೀ ಕ್ಯಾ ತುಮೇ?
ಕೈಕೋ ಮತ್ ಸಬರ್ ನೈ ಸಬರ್ ಕರ್ತ ಫುರ್ಸತ್ ನೈ ಕ್ಯಾ ಬಾಂದ್ರಿಕೆ ಬಚ್ಚೆ ನೀ ಅಲ್ಲ. ಅವ ಹೇಳ್ತಿದ್ ನಿಂಗ, ಅವಂಗಂದ್ವ ನಿನ್ನ ನಮ್ಮ ದೇವರನ್ನ ಹೇಳ್ತಾನೆ.
ಅವ ಹೇಳ್ತಿದ್ದ ನೀ ಇಲ್ಲಪ್ಪ, ಇವತ್ತೊಂದಿನ ಏನಂತೆ ಅಂದ ಮುಟ್ಟಿಸ್ಕೋ, ನಾಳೆ ಐತೆ ನಿಂದು.
ನಾಳೆ ಅಂದ್ರ ಮನಿ ಹಾಳತ್ತ.
ಯಾರಂದ್ರ ಅಯ್ಯ ಇದನ್ನ ಹೇಳ್ಬೇಡ, ಹೋಗಲೇ ಹುಡುಗ ಹೋಗು, ಸುಮ್ಮನೆ ಮಾಡಿ ಇಲ್ಲಿಂದ ಜಗ ಖಾಲಿ.
ಹುಡುಗಿ ನನಗ್ ಕಡ್ಸದ ನೀ ಅಡಿಗೆ ಮಾಡು ಸಾಲಿ, ಪಟ್ಟ ನಿನ್ನ ಹೆಸರೇ ಅಂತ ಹೇಳು, ಹಾಕ್ತೀನಿ ಕೊಳ್ಳಿಗೆ ಮಾಲಿ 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 ಮಾಲಿ.
ಮಾಲಿ ಓ ಮೆಂಬರ್, ಗಟ್ಟೈತಿಲ್ಲ ನೋಡ್ಕೋ ನಿನ್ನ ಚಂಬೋರ
ಐತೆ ಐತೆ ಐತಿ ಐತೆ ಐತಿ.
ಐತೆ. ನನ್ನ ಹೆಸರೈತಿ Ratna gold number.
ಅಕ್ಕ why
Excuse me, what is this nonsense? Yeah, what is your name?
is it so nice? What is this nonsense ಅಂತ ಈಕಿನ ಹೆಸರು. ನಿನಗೆ ಹೆಸರ ಹಿಂಗಂದ್ಯಾ?
Ratna.
ಮತ್ತು what is this nonsense ಅಂದ್ರೆ?
My name is Ratna.
Oh, your name is Ratna. ವಾರ್ರೆ ವಾ ಬಾ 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 ಬಾ, ಏನು ಹುಡುಗಿ ಇಂಗ್ಲೀಷ್ನಾಗ ನಿನ್ನ ಹೆಸರ?
What is your name please?
ಬೇಡ ಒಟ್ಟ.
ಹಿಂದಕ್ಕ ಬ್ರಿಟಿಷರ ಮನ್ಯಾಗ ನಿಮ್ಮ ಮಾಮ ಕಸ ಮುಸ್ರಿಗಿದ್ಲ.
ಎಲ್ಲ ಬ್ರಿಟಿಷರ್ನ ನಾವ್ ಇಟ್ಕೊಂಡಿದ್ವಿ. ಕೆಲಸ ಮಾಡಾಕ, ಕೆಲಸ ಮಾಡಾಕ.
ಬ್ರಿಟಿಷರ್ನು ಬಿಟ್ಟಿಲ್ಲ ನೀವು? ಅದ ಕೆಲಸ ಮಾಡಕ್ ಬ್ರಿಟಿಷರ್ನು ಬಿಟ್ಟಿಲ್ಲ.
ನಿಮ್ಮಂತವ್ರ ಸಾತಿಲ್ಲ, ನಾವು ಏನ್ ಸಾಲ್ತಾವು?
ಆ ಟೈಮ್ದಾಗ ಬ್ರಿಟಿಷರ್ ಚಲೋತ್ನಂಗೆ ಗಜ್ಮಾ ಮಾಡಿದ್ರಿ, ಇದು ಯಾಕೆ ಆಕೈತಿ ಬಿಡು ಮತ್ತೆ.
ಯಪ್ಪ, ಗಜಮ ಮರವಣ ಗಜಮ ಬ್ಯಾಡೀಗ, ಏನಿದ್ರು ಭಜನ.
ವಾ, ಬ್ಯಾಡ ಬ್ಯಾಡ, ಭಜನಾ ಮಾಡು ಮತ್ತೆ.
ಒಂದ್
ವಾರೇ ವಾ ಹುಡುಗಿ, ರೂಪಕ್ಕೆ ತಕ್ಕಂಗ ನಿನ್ನ ಹೆಸರ, ಕಮಲದ ಕೆಳಗೈತಿ ಕೆಸರ, ಮಾತಿನ ಮತ್ತಪದಾಗ ಐತಿ ಉಸಿರ. ನಿನ್ನ ಹೆಸರು ಹುಡುಗಿ ಹೆಸರು ಹೇಳಿದಿ ಇಂಗ್ಲೀಷ್ನಾಗ ನಿನ್ನ ಹೆಸರ, ನನ್ನ ಹೆಸರು ಕೇಳಿದ್ರೆ ಒಡದಾಕತ್ ನಿನ್ನ ಹಾಲು ಮೊಸರ. My name is Ravi, member Ravi ಮಾಮ. ಹಳ್ಳಿ ಟು thanks ಹೇಳ ಪಾಟ್ನ.
ವಾರ್ಯವಾ ಕವಿ, ಈಗ ತಾನೇ ಉದಯಿಸಿದ ಕವಿ, ಎಲ್ಲಿದೆ ನೀವು ವಾಸ ಮಾಡ್ತಿರುವ ಗವಿ? ಕರೆ ಕರ್ನೆ ಹೇಳ್ತೀಯೇನೋ ನನ್ನ ಕವಿ.
ಅಣ್ಣಾರ ನಾಲ್ಕು ಮಂದಿ ಯಾರ ಗಂಡ್ಮಕ್ಳು ನನ್ನ ಹೆಸರಲ್ಲಿ ಇನ್ಶೂರೆನ್ಸ್ ಮಾಡ್ತೀರಿ. ಹೊಡೆದ ಸರ್ ನಿಮ್ಮವ್ರು ಒಳ್ಳೆ ಕಾಡ್ತಿರೋ ಮಂಗ್ಯನ ಮಕ್ಳ ಬಾಯ್ಲಿ. ನನ್ನ ಆಣಿ ನಿನ್ನ ಆಣಿ ಚಂಜಿ ಮುಂದೆ ಏನು ಊರು ಮಂದಿ ಕಾಲಮರ್ಲೆ ಕಟ್ಟದ್ರಲ್ಲ ಅವ್ರ ಆಣಿ ಓಸು ಆಣಿಗೂ ಈ ಮಾತು ಕರೆ.
ತಡಿ, ನೀನ್ ಸಾಮಾನ್ಯ ಮೇಲೆ ಹಾನಿ ಮಾಡಿ ಹೇಳು.
ಎಲ್ಲಿ ಯವ್ವ ನೀ ತಗೊಂಡೋಕೆ ಅಂತೇಳಿ 12 ನಂಬರ್ ಪಾಣ ಹಚ್ಚಿ ಬಿಟ್ಟಿಟ್ಟು ಬಂದಿನಿ.
ಕರೆ.
ಅದನ್ನ ಯಾರಿಗೆ ಬೇಕಾದ್ರೆ ಕೊಡಾಕ್ ಬರ್ತಾನ ಅದನ್ನ. ನನ್ನ ಸಾಮಾನು ಕೊಡಾಕ್ ನೀ ನಮ್ಮ ಮನೇನ ಹಾಕ್ಯಾನ?
ಓಸಿಗಿರಕ್ಕೆ ನೀದು. ನೀ ಎಷ್ಟನೇ ನಂಬರ್?
ಅವ್ರದ್ದು 24 ನಂಬರ್ ಐತಿ, ನೀ ತಡ್ಕೊಳ್ಳೋದಿಲ್ಲ. ಮೊದಲು 12 ಮುಗಿಸಿಲ್ಲಿ
ನಾ ಎಲ್ಲ 9 ನಂಬರ್ ಮಾಡಿದ್ದೆ.
ನೋಡು ಹುಡುಗಿ, ನಾನಿಗೂ ಕರೆ ನೋಡು.
ಈ ಮಾತು ಕರೇನಾ?
ಹಾ ನಂಬು ಅಡಿ 9.
ನಾ ನಂಬ್ಲ್ಯಾ? ಮತ್ತೆ ಆಗ್ತಾನೆ ಅವನು.